ಈ ದಿನ ಇಲ್ಲಿ ನಾವು ಸೇರಿರ್ತಕ್ಕಂಥ ಸಂತೋಷ ಸಮಾರಂಭದ ವಿಷಯ ತಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಏನು ನಮ್ಮ ನಮ್ಮ ನಾರಾಯಣಪ್ಪನವರ ಮುದ್ದಿನ ಮಗನಾದ ನಾಗೇಂದ್ರ ಬಾಬು ಕುಮಾರ್ರವರು ನಮ್ಮ ತಾಲೂಕಿಂದ ಸುಮಾರು ವರ್ಷಗಳ ಪರಿಶ್ರಮದಿಂದ ಆಯ್ಕೆಯಾಗಿರೋದು ನಮಗೆಲ್ಲರಿಗೂ ಸಂತೋಷ ತರದಂಥ ವಿಷಯ. ಆ್ಯಕ್ಚುಲಿ ಮುಳಬಾಗಲ್ ತಾಲೂಕಿನಲ್ಲಿ IAS ಅಂದರೆ ಶ್ರೀಮಂತಿಕೆ ಇತ್ತು. ಏನು ಶ್ರೀಮಂತಿಕೆ ಅಂದರೆ ಶ್ರೀನಿವಾಸಾಚಾರ್ಯ ಆಗ್ಬೋದು, ನಿರಂಜನ್ ಆಗ್ಬೋದು, ಆಮೇಲೆ ನಮ್ಮ PS ಆಗಿದ್ರಲ್ವ ಸೋಮೇಶ್ ಪಾಲ್ ಇವರು, ಸಾವಿತ್ರಮ್ಮ, BN Krishnaiah, ಇವರೆಲ್ಲ ನಮ್ಮ ತಾಲೂಕಿನ ಜನರು. IAS, KAS ಇರ್ಬೋದು, ಈ ಒಂದು ಒಳ್ಳೆ ಅಧಿಕಾರದಲ್ಲಿದ್ದರು, ಪೊಸಿಷನಲ್ಲಿದ್ದರು. ನಮ್ಮ ತಾಲೂಕು ಮೇಲಿರೋ ಪ್ರೀತಿಯಿಂದ ಅವ್ರ ಕೈಯಾದ ಆಗದಂಥ ಕೆಲಸಗಳು ನಮ್ಮ ತಾಲೂಕಿಗೆ ಮಾಡಿಕೊಟ್ಟಿದ್ದಾರೆ. ನಾವೆಂಥವ್ರು ಯಾರಾದರೂ ಹೋದರೂ ಕೂಡ ಅವ್ರಿಗೆ ತಿಳಿದಿರೋವಂಥ IAS ಅವ್ರ ಸ್ನೇಹಿತರಿಗೆ ಹೇಳಿ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಇವಾಗ ಆ ವಿಷಯದಲ್ಲಿ ನಾವು IAS ವಿಷಯದಲ್ಲಿ ಬಡತನ ಆಗಿದ್ವಿ. ಯಾಕೆಂದರೆ ಅವರೆಲ್ಲ ರಿಟೈರ್ಡ್ ಆಗಿಬಿಟ್ಟಿದ್ದಾರೆ. ನಮ್ಮ ತಾಲೂಕಲ್ಲಿ IAS officer ಇವಾಗಿಲ್ಲ. ಏನು ನಮ್ಮ ನಾರಾಯಣಪ್ಪನವರ ಮಗನವರು IAS ಮಾಡಿ ನಮ್ಮ ತಾಲೂಕಿಂದ ಉನ್ನತ ಮಟ್ಟಕ್ಕೆ ಹೋಗಿ ಒಂದು ಅಧಿಕಾರದಲ್ಲಿ ಜನಸೇವೆ ಮಾಡಲಿ, ನಮ್ಮ ತಾಲೂಕು ಕೂಡ ಅವರಿಂದ ಏನಾದರೂ ಸಹಾಯ ಆಗಂಗಿದ್ರೆ ಮಾಡಲಿ ಅಂತ ಅವ್ರಿಗೆ ಶುಭ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.